ಹಾಯ್, ನಮಸ್ಕಾರ. ಇತ್ತೀಚಿನ ಕಾಲಗಳಲ್ಲಿ ಹೃದಯದ ಕಾಯಿಲೆಗಳು ಹೆಚ್ಚಾಗುತ್ತವೆ. ನಾನು ಇಂದು ಈ ವಿಡಿಯೋದಲ್ಲಿ ಮೂರು ಹಣ್ಣುಗಳನ್ನು ತಿಳಿಸುತ್ತೇನೆ. ಆ ಮೂರು ಹಣ್ಣುಗಳು ನಮ್ಮ ಹೃದಯದ ಮಾಂಸಕ್ಕೆ ಮತ್ತು ಅಲ್ಲಿರ್ತಕ್ಕಂಥ ಓಜಸ್ಸಿಗೆ ಅತಿ ಉತ್ತಮವಾಗಿವೆ. ನನ್ನ ಹೆಸರು ಡಾಕ್ಟರ್ ದೀಪಕ್ ಬಿಲ್ಲೆ, ನಿಮ್ಮ ಆಯುರ್ವೇದ ತಜ್ಞ. ಮೊದಲನೇದಾಗಿ ಪೊಮಗ್ರಾನೇಟ್. ಪೊಮಗ್ರಾನೇಟ್ ಅಂದರೆ ದಾಳಿಂಬ. ಇದು ನಮ್ಮ ಹೃದಯಕ್ಕೆ ಅತಿ ಉತ್ತಮವಾದಂತಹ ಹಣ್ಣಾಗಿದೆ. ಏಕೆಂದರೆ ಇದರಲ್ಲಿ ಆಂಟಿ ಆಕ್ಸಿಡೆಂಟ್ ಇದೆ ಹಾಗೂ ಇದು ಬ್ಲಡ್ ಪ್ರೆಷರ್ ಅನ್ನು ಕಡಿಮೆ ಮಾಡುತ್ತದೆ ಮತ್ತು ಬ್ಲಡ್ ಫ್ಲೋ ಅನ್ನು ಇದು ನಾರ್ಮಲ್ ಮಾಡುತ್ತದೆ. ಮತ್ತು ಆಯುರ್ವೇದ ಪ್ರಕಾರ ನೋಡುವುದಾದರೆ ಇದು ಹೃದಯಕ್ಕೆ ಬಲ್ಯವಾಗಿದೆ ಮತ್ತು ಮೂರು ದೋಷಗಳನ್ನು ಇದು ಸಮವಾಗಿ ಇಡಲು ಸಹಾಯ ಮಾಡುತ್ತದೆ. ಎರಡನೆಯದಾಗಿ ಇಂಡಿಯನ್ ಗೂಸ್ಬೆರೀಸ್ ಅಂದರೆ ಆಮ್ಲ. ಈ ಆಮ್ಲದಲ್ಲಿ ವಿಟಮಿನ್ ಸಿ ಹೆಚ್ಚಾಗಿದೆ. ಇದು ಆಂಟಿ ಇನ್ಫ್ಲಮೇಟರಿ ಆಗಿದೆ ಮತ್ತು ಆಕ್ಸಿಡೇಟಿವ್ ಸ್ಟ್ರೆಸ್ ಅನ್ನು ಇದು ಕಡಿಮೆ ಮಾಡುತ್ತದೆ. ಅದಲ್ಲದೆ ಇದು ಒಳ್ಳೆಯ ರಸಾಯನ ಆಗಿದೆ ಮತ್ತು ಓಜಸ್ಸನ್ನು ಇದು ಬೂಸ್ಟ್ ಮಾಡುತ್ತದೆ. ಅದಲ್ಲದೆ ಕೊಲೆಸ್ಟ್ರಾಲ್ ಕಡಿಮೆ ಮಾಡುತ್ತದೆ ಮತ್ತು ದೋಷಗಳನ್ನು ನಾರ್ಮಲ್ ಮಾಡುತ್ತದೆ. ಸ್ಪೆಷಲ್ ಆಗಿ ಪಿತ್ತವನ್ನು ಸಹ ಇದು ಕಡಿಮೆ ಮಾಡುತ್ತದೆ. ಮೂರನೆಯದಾಗಿ ಗ್ರೇಪ್ಸ್, ದ್ರಾಕ್ಷ. ಈ ದ್ರಾಕ್ಷ ಅನ್ನುವುದು ಒಂದು ಹಾರ್ಟಿಗೆ ಟಾನಿಕ್ ಆಗಿದೆ. ಸ್ಪೆಷಲಿ ಬ್ಲ್ಯಾಕ್ ಗ್ರೇಪ್ಸ್ ನಮ್ಮ ಹೃದಯಕ್ಕೆ ಅತಿ ಉತ್ತಮವಾಗಿದೆ. ಇದರಿಂದ ನಮ್ಮ ಹೃದಯದ ಬಡಿತ ಹಾಗೂ ಕೊಲೆಸ್ಟ್ರಾಲ್ ಅನ್ನು ಕಡಿಮೆ ಮಾಡುತ್ತದೆ. ಇದು ಆರ್ಟರೀಸ್, ವೇನ್ಸ್ಗೂ ಸಹ ಇದು ರಕ್ತ ಸಂಚಾರವನ್ನು ನಾರ್ಮಲ್ ಮಾಡುತ್ತದೆ. ಬ್ಲಾಕೇಜ್ ಅನ್ನು ಇದು ಕ್ಲಿಯರ್ ಮಾಡುತ್ತದೆ. ಈ ಮೂರು ಹಣ್ಣುಗಳ ವಿವರವನ್ನು ನಾನು ತಿಳಿಸಿದ್ದೇನೆ. ಇವುಗಳನ್ನು ನಾವು ಸೇವನೆ ಮಾಡುವ ಸಮಯ ಯಾವುದೆಂದರೆ, ಸಾಮಾನ್ಯವಾಗಿ ಊಟದಕ್ಕಿಂತ ಮುಂಚೆನೆ ಹಣ್ಣುಗಳನ್ನು ಸೇವನೆ ಮಾಡಬೇಕಂತ ತಿಳಿಸುತ್ತಾರೆ. ಅದರಿಂದ ನಮ್ಮ ಹೃದಯಕ್ಕೆ ಅದು ಒಳ್ಳೆಯದಾಗುತ್ತದೆ. ಅರ್ಲಿ ಮಾರ್ನಿಂಗ್ ಆಗಿರ್ಬೋದು ಅಥವಾ ಮಧ್ಯಾಹ್ನ ಆಗಿರಲಿ, ರಾತ್ರಿ ಆಗಿರಲಿ, ಇದು ಬಿಫೋರ್ ಮೀಲ್ಸ್ ತಗೊಳ್ಳುವುದು ಉತ್ತಮವಾಗಿದೆ. ಇದಲ್ಲದೆ ನಾವು ನಮ್ಮ ವ್ಯಾಯಾಮವನ್ನು ಮತ್ತು ನಮ್ಮ ದೇಹಕ್ಕೆ ಬೇಕಾಗಿರುವ ಪೌಷ್ಟಿಕ ಆಹಾರವನ್ನು ಕೊಲೆಸ್ಟ್ರಾಲ್ ಉತ್ಪತ್ತಿ ಆಗದಂತೆ ನಾವು ಸೇವನೆ ಮಾಡಿ ನಮ್ಮ ದೇಹವನ್ನು ಬ್ಯಾಲೆನ್ಸ್ ಮಾಡಿ ಸ್ಟ್ರೆಸ್ ಕಡಿಮೆ ಮಾಡಿದರೆ ನಮ್ಮ ಹೃದಯವು ಯಾವ ರೀತಿಯ ತೊಂದರೆ ಆಗದಂತೆ ಅದು ಚೆನ್ನಾಗಿ ಇರುತ್ತದೆ. ಇದಲ್ಲದೆ ನಮ್ಮ ಈ ಇತ್ತೀಚಿನ ಕಾಲದಲ್ಲಿ ಸ್ಟ್ರೆಸ್ ಹೆಚ್ಚಿಗಿದೆ. ಆ ಸ್ಟ್ರೆಸ್ ಮ್ಯಾನೇಜ್ಮೆಂಟ್ಗೋಸ್ಕರ ನಾವು ಧ್ಯಾನ, ವ್ಯಾಯಾಮ ಅಥವಾ ಯೋಗವನ್ನು ಸಹ ಮಾಡಬಹುದು. ಹೀಗೆ ಹೃದಯವನ್ನು ನಾವು ಕಾಪಾಡಲು ಏನು ಬೇಕು ಹಾಗೂ ಹಣ್ಣು ಯಾವ ತಿನ್ನಬೇಕು ಎಂದು ನಾನು ತಿಳಿಸಿದ್ದೇನೆ. ಈ ವಿಡಿಯೋವನ್ನು ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.